ಗೌರಮ್ಮ, ಗೌರಮ್ಮ, ಇದೇ ನಾವು ಹುಡುಗಿಯವ್ರ ಮನೆಗೆ ಹೋಗ್ತೀನಿ ಅಂದ್ರೆ ಇಷ್ಟು ಬೇರೆ ಬಂದ್ಬಿಟ್ಟಿದ್ದೀರಿ? ಹಾಂ.
ಅಯ್ಯ, ಯಾವ ಹುಡುಗಿನ ಏನ್ ಕತೆನ? ಕೂತ್ಕಪ್ಪ. ಏ ಬಾರ ರುದ್ರ, ಊಟ ತಿನ್ನುವಾಗ. ಊಟ ಆಮೇಲೆ ತಿಂದ್ರೆ ಆಯ್ತು. ಅದೇನಮ್ಮ ಹಂಗೆ ಅಷ್ಟು ಬಿರಿಯಾನಿ ಬಂದ್ಬಿಟ್ಟಿದ್ದೀರಿ? ಅಪ್ಪನೆಲ್ಲ ಶಿವನ ಎತ್ತದ್ನ? ಅಯ್ಯ, ಹುಡುಗಿ ಚೆನ್ನಾಗಿಲ್ಲ ಬಿಡಪ್ಪ. ಏನಕ್ಕ ಬೇರೆ ಎಲ್ಲ ನೋಡಿದ್ರೆ ಆಯ್ತು.
ನಿಮ್ಮ ಯಜಮಾನ ಹುಡುಗಿ ಚೆನ್ನಾಗವಳೆ, ಲಕ್ಷಣವಾಗವಳೆ ಅಂತನೂ ನೀನು ನೋಡಿದ್ರೆ ಚೆನ್ನಾಗಿಲ್ಲ ಅಂತ ಇದೆಯಾ? ಇದೇ ನಮ್ಮ ಕತೆ.
ಕೂತ್ಕಪ್ಪ, ಹೇಳ್ತೀನಿ. ಹುಡುಗಿ ಏನೋ ಚೆನ್ನಾಗದಪ್ಪ, ಹುಡುಗಿ ಕಿವಿ ಕೇಳಿಸಲ್ಲ.
ಏನಮ್ಮ, ಕಿವುಗಳು ಕೇಳಿಸಲ್ಲ ಹುಡುಗಿಕ?
ಹ್ಞೂ, ಕಿವಿ ಕೇಳಿಸಲ್ಲ. ಅದಕ್ಕೆ ನಂಗೆ ಯಾಕೋ ಇಷ್ಟ ಆಗಿಲ್ಲ, ನಾನು ಎದ್ದು ಬಂದ್ಬಿಟ್ನಿ.
ಅಯ್ಯೋ, ಒಳ್ಳೆ ಕತೆ ಐತೆ. ಅದೇ ಶಾಸ್ತ್ರ ಹೇಳ್ತಾರಲ್ಲ, ಅಲ್ಲಿದ್ದವ್ರು ಕಳ್ಳೆ ಇಲ್ಲ, ಕಳ್ಳೆ ಇದ್ದವ್ರು ಕಲ್ಲಿಲ್ಲ ಅಂತ. ಹಂಗೈತೆ. ಹುಡುಗಿ ನೋಡಿದ್ರೆ ಚೆನ್ನಾಗದೆ ಅಂತ ಇದ್ನ ನಿಮ್ಮ ಯಜಮಾನ. ಹಾಂ, ಆ ಹುಡುಗಿ ಕಿವುಗಳು ಕೇಳಿಸಲ್ಲ. ಅಯ್ಯೋ, ಎಂಥ ಕೆಲಸ ಆಯ್ತಮ್ಮ?
ಅದೆಲ್ಲ ಸರಿ, ಅಪ್ಪನೂ ಶಿವನಿಲ್ಲಮ್ಮ. ನಾನು ಒಳಗಿದ್ನಪ್ಪ, ನನ್ನ ಜೊತೆಗೆ ಬಂದ್ರು. ಅದು ಎತ್ತೋದ್ರೆ ಏನು ಕತೆನೋ. ಬರ್ತಾರೆ ಹೇಳು, ಎತ್ತ ಹೋಗಿದ್ರೆ. ಬೇಡಪ್ಪ ಹುಡುಗಿ ನಮ್ಕ, ಎಲ್ಲ ನಾ ಬೇರೆ ಕಡೆ ನೋಡಿದ್ರೆ ಆಯ್ತು. ಆ ಪಟೇಲಪ್ಪನ್ ಬಂದಿದ್ನು, ಸರಿಯಾಗಿ ಉಗಿದ್ ಕಳ್ಸಿದ್ದೀನಿ. ಅಲ್ಲ, ಅವ್ರ ಅಪ್ಪನ ನೋಡಿದ್ರೆ ಮರುಕಾಯಿಲ್ಲ ಏನೋ ನೋಡ್ಕೊಂಡು ಬಿಡ. ಅಪ್ಪನ ವಯಸ್ಸಾಗದ, ಅಪ್ಪನ ಕತೆ ನಮ್ಗೇನು ಬೇಕು? ಈ ಹುಡುಗಿಗೆ ನೋಡಿದ್ರೆ ಕಿವಿಗೆ ಕೇಳಿಸಲ್ಲ. ಕಿವಿಗೆ ಕೇಳಿಸ್ತಿದ್ರು ಹುಡುಗಿನ ತಕೊಂಬಂದ್ಬಿಟ್ಟು ನಾನೇನು ಬಾಯ್ ಬಡ್ಕೊಂಡ್ಲ ಆ ಹುಡುಗಿ ಮುಂದೆ ಕೂತ್ಕೊಂಡು? ಹಾ.
ತೀರ್ಮಾನ ಕೇಳಿಸಲ್ಲೇನಮ್ಮ?
ಜೋರಾಗಿ ಮಾತಾಡ್ಬೇಕಪ್ಪ, ತೀರ್ಮಾನ ಏನು ಕೇಳಿಸ್ತಿರಂಗಿಲ್ಲ, ಜೋರಾಗಿ ಮಾತಾಡ್ಬೇಕು.
ಓ, ಅಷ್ಟೇನಾ? ಬಾಯಿ ಮಾತೆಲ್ಲ ಬರ್ತದಲ್ಲ?
ಹ್ಞೂ ಹ್ಞೂ, ಬಾಯಿ ಮಾತೆಲ್ಲ ಬರ್ತದೆ, ಚೆನ್ನಾಗಿ ಮಾತಾಡ್ತಾಳೆ. ಅಮ್ಮ, ಅಲ್ಲೆಲ್ಲ ಬೆಂಗಳೂರು ಅಂತದಲ್ಲ, ಅದ್ರಾಗ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಬಂದವಂತ ಇವಾಗ. ಆ ಹಾಸ್ಪಿಟ್ಲ್ಗಾಗ ಕಿವಿ ಕೇಳಿಸ್ತಿದ್ದವ್ರಿಗೆಲ್ಲ ಮಿಷಿನ್ ಹಾಕ್ತಾರಂತೆ. ಅವು ಹಾಕೊಂಬಿಟ್ರೆ ಕೇಳಿಸ್ತದಂತಮ್ಮ. ಬೇಡಪ್ಪ ಬೇಡ, ಅವನ ಶಿವನ ಮನ್ಸಿಗೆ ಬೇಜಾರು ಮಾಡ್ಕೊಂತ ನೋಡ್ದ ನಮ್ಮ ಅಮ್ಮನು ನಮ್ಮಪ್ಪನ ಕಿವಿಡಿನ ತಂದು ನಾನು ಕಟ್ಟಿದ್ರು ಅಂತ ಅವ್ನ ಮನ್ಸಿಗೆ ಬೇಜಾರು ಮಾಡ್ಕೊಳಕ. ಬೇಡ ಬೇಡ, ನಾನು ಇಷ್ಟು ಚಿಕ್ಕಕ್ಕಾಗಲ್ಲಪ್ಪ. ಎಲ್ಲ ಚೆನ್ನಾಗಿರೋ ಹುಡುಗಿ ನೋಡಿ ಮದುವೆ ಮಾಡಿದ್ರೆ ಆಯ್ತು. ಆಮೇಲೆ ನಾಳೆ ಬೆಳಗ್ಗೆ ಅವನ ನೋಡ್ದ ನಮ್ಮ ಅಪ್ಪನು ನಮ್ಮ ಅಮ್ಮನ ನಂಗೆ ಕಿವಿಡು ಹುಡುಗಿನ ತಂದು ಮದುವೆ ಮಾಡ್ಬಿಟ್ರು, ಇವಳ ಹತ್ರ ಹೇಗೋದ್ ಬಂದದೆ ಅಂತ ನೋಡ್ತೀನಕ್ಕ. ಬೇಡ ಬೇಡ, ಯಾವುದು ಬೇಡ, ಇನ್ನು ಎಲ್ಲ ನಾನು ನೋಡಿದ್ರೆ ಆಯ್ತು ಬಿಡು.
ಹುಡುಗಿ ಲಕ್ಷಣವಾಗಿ ಅವಳೆ ಅಂತೀಯಲ್ಲ, ಅಂಥವ್ರು ನಮ್ಮ ಮದುವೆ ಮಾಡ್ಕೊಬೇಕಾಗಿರೋದು. ಅಂಥವ್ರಿಗೆ ಭಾಳ ಕೊಡ್ಬೇಕಮ್ಮ. ಚೆನ್ನಾಗಿರೋರ್ ಕತೆ ಏನು? ಅವ್ರಿಗೆ ಯಾರೋ ಬರ್ತಾರೆ, ಮದುವೆ ಮಾಡ್ಕೊಂಡು ಹೋಗ್ತಾರೆ.
ಇಲ್ಲಪ್ಪ, ಇಲ್ಲ ಇಲ್ಲ, ಯಾರು ಏನು ಹೇಳಿದ್ರು ನಂಗೆ ಆ ಹುಡುಗಿ ಬೇಡ. ಆ ಹುಡುಗಿ ನಮ್ಮ ಮನೆ ಸೊಸೆಯಾಗಿ ಬರೋದು ನಂಗೆ ಇಷ್ಟ ಇಲ್ಲ, ಬೇಕಾಗಿಲ್ಲ. ಏ, ಎತ್ತೋಗಿದ್ರೆ? ಹಾ, ಎತ್ತೋಗಿದ್ರೆ ಇಬ್ರು?
ಆ ಹುಡುಗಿಯವ್ರ ಮನೆಗೆ ಹೋಗಿದ್ರೆ.
ಏನಕ್ಕೆ ಹೋಗಿದ್ದಿದ್ದ ಹುಡುಗಿ ಅವ್ರ ಮನ್ಕ? ಏನು ಕೆಲಸ ನಿಮ್ ಕಲ್ಲೆ? ಹಾ, ನಾನು ಬೇಡ ಅಂತ ಹೇಳ್ಬಿಟ್ಟು ಬಂದಲ್ಲ ಹುಡುಗಿ, ತಿರ್ಗಾ ಏನಕ್ಕೆ ಹೋಗಿರೋದು?
ಏಯ್, ಬಾಯಿ ಮುಚ್ಚು, ಬಾಯಿ ಮುಚ್ಚು, ಸಾಕು. ಎಣ್ಣೆತ್ತೋರ್ ಕಷ್ಟ ಎಣ್ಣೆತ್ತೋರ್ಗೆ ತಿಳಿಯೋದು. ನೀನೇನೋ ಸಡನ್ನಾಗಿ ಬೇಡ ಅಂತ ಇದ್ಬಿಟ್ಟು ಬಂದ್ಬಿಟ್ಟೆ. ಪಾಪ ಅವ್ರು ಮೂವರು ಕೂತ್ಕೊಂಡು ಗೋಳಾಡ್ತಾವ್ರೆ. ಓಹೋ, ಏನು ಕಣ್ಣು ಕುಂಟ ಇಲ್ಲ ಕಾಳು ಕುಂಟೆ ಎಲ್ಲ ಚೆನ್ನಾಗವಲ್ಲ, ಕಿವಿ ಒಂಚೂರು ಕೇಳಿಸಲ್ಲ. ಎತ್ತು ಬಂದ್ಬಿಟ್ಟು ಒಳ್ಳೆ ಪುದುಕುನ. ಪಾಪ ಯಮುನಿ ಎಷ್ಟು ಹೇಳ್ತಾ ಇದ್ಲು ತಿಳಿದ ಹೋಗೋಪಟ್ಕೆ.
ಬೇಕಾಗಿಲ್ಲ, ಅಮ್ಮನ ಹತ್ರ ಬೇಕಾಗಿಲ್ಲ, ಸತ್ರು ಬೇಕಾಗಿಲ್ಲ. ನಾವೆಲ್ಲ ನಾ ಬೇರೆ ಕಡೆ ನೋಡ್ತೀರಿ, ಬೇರೆ ಕಡೆ ನೋಡಿ ಮಾಡಿದ್ರೆ ಆಯ್ತು.
ನಾವು ಮಾತು ಕೊಟ್ಬಿಟ್ಟು ಬಂದಿದ್ದೀರಿ, ಆ ಹುಡುಗಿನೇ ನಮ್ಮ ಮನೆ ಸೊಸೆ ಅಂತ.
ಯಾರನ್ನ ಕೇಳಿ ಮಾತು ಕೊಟ್ಬಿಟ್ಟು ಬಂದೆ ನೀನು? ಯಾರನ್ನ ಕೇಳಿ ಮಾತು ಕೊಟ್ಬಿಟ್ಟು ಬಂದೆ? ಹಾ?
ಯಾರನ್ನೇನು ಕೇಳೋದು? ಯಾರನ್ನೇನು ಕೇಳಬೇಕಾಗಿಲ್ಲ. ನಾನು ಈ ಮನೆ ಯಜಮಾನು, ನಾನು ಹೇಳ್ದಂಗೆ ಕೇಳಬೇಕಷ್ಟೇ, ಬಾಯಿಗೆ ಮುಚ್ಕೊಂಡು.
ಹ್ಞೂ, ನೀ ಮನೆ ಯಜಮಾನು, ನೀನು ಇರ್ತೀಯ 24 ಗಂಟೆ ಮನೆಗ, ನಾನು ಇರೋಳು 24 ಗಂಟೆ ಮನೆಗ. ನಾನು ಹೇಗ್ಬೇಕಾಗಿರೋದು ಅವಳ ಹತ್ರ? ನಾನು ಅವ್ನು ಶಿವನು, ನಿಂಗೇನಾಗಬೇಕು?
ಅವನು ನೋಡ್ದ ನಮ್ಮ ಮಕ್ಕಳು ನಮ್ಮ ಅಮ್ಮನ್ಕ ನನ್ನ ಮದುವೆ ಜವಾಬ್ದಾರಿ ಕೊಟ್ರೆ ಕಿವುಡು ಹುಡುಗಿಂತ ನಾನು ಕಟ್ಟವ್ರೆ ಅಂತ ಅವನು ಜೀವನ ಪರ್ಯಂತ ಕೊರ್ಗಕ್ಕ. ಆ ಕೊರ್ಗೋದೇನು ಬೇಕಾಗಿಲ್ಲ, ಎಲ್ಲ ಬೇರೆ ಕಡೆ ನೋಡಿದ್ರೆ ಆಯ್ತು ಬಿಡು.
ಕೊರ್ಗೋದು ಇಲ್ಲ, ಎಂಥದ್ದು ಇಲ್ಲ, ಬಾಯಿ ಮುಚ್ಕೊಂಡಿರು. ನೀನು ಒಂದು ಹೆಣ್ಣಾಗೆ ಏನು ಹಿಂಗಾಡ್ತಾ ಇದೆಯಾ? ದೊಡ್ಡವ್ರು ಅಷ್ಟಲ್ದಿರ ಹೇಳೋರ ಹೆಣ್ಣಿಗೆ ಎಣ್ಣೆ ಶತ್ರು ಅಂತ. ಹಾಂ, ನಿಂಕೊಂದು ಹೆಣ್ಣು ಇದ್ದಿದ್ರೆ ತಿಳಿಯೋದು ಹೆಂಗೋ ಏನು ಅಂತ. ಅವ್ರು ನೋಡೋಷ್ಟರಲ್ಲಿ ಹೊಟ್ಟೆನೇ ಉರ್ದೋಯ್ತು ನಂಕ. ನೋಡ, ಯಾರನ ಒಪ್ಲಿ ಯಾರನ ಬಿಡಲಿ, ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ನಿಮ್ಮ ಮಗಳೇ ನಮ್ಮ ಮನೆ ಸೊಸೆ ಅಂತ. ನೀನು ಒಪ್ಪಿದ್ರೆ ಒಪ್ಪು, ಬಿಟ್ಟರೆ ಬಿಡು.
ನನ್ನ ಮಗನ ಒಪ್ಪಿದ್ರೆ ತಾನೇ ನೀನು ಕರ್ಕೊಂಡು ಹೋಗೋದಾ? ಹಾಂ, ಅವನೇ ಒಪ್ಪಿಲ್ಲ ಅಂತಂದ್ರೆ ಅದೇನು ಕರ್ಕೊಂಡೋಗಿ ಮದುವೆ ಮಾಡ್ತೀಯ ನೀನು?
ಅಮ್ಮ, ನಂಗೆ ಒಪ್ಪಿಗೆ ಆಯ್ತಮ್ಮ, ನಾನು ಆ ಹುಡುಗಿನ ಮದುವೆ ಆಗ್ಬೇಕಂತಿದ್ದೀನಿ.
ಏನ, ಅಕ್ಕಿ ಹುಡುಗಿನ ಮದುವೆ ಆಗ್ಬೇಕಂತಿದ್ಯಾ ನೀನು?
ಹ್ಞೂನಮ್ಮ, ನಾನು ಆ ಹುಡುಗಿನ ಮದುವೆ ಆಗ್ತೀನಿ.
ಲೈ, ತಲೆಗಿಲ್ಲ ನೆಟ್ಟಿಗೆ ಅದ ಇಲ್ಲ ನಿಂಗ? ಹಾ?
ಇಲ್ಲ ಇಲ್ಲ, ನಾನು ಫಸ್ಟ್ ನೋಡಿರೋದು ಆ ಹುಡುಗಿನೇ, ಮದುವೆ ಆಗೋದು ಆ ಹುಡುಗಿನೇ. ನನ್ನ ಹಣೆನಾಗ ಏನು ಬರ್ತಿದ್ರೆ ಅದಾಗಲಿ ಬಿಡು.
ಶಿವ ಬೇಡ, ನನ್ನ ಮಾತು ಕೇಳು. ಒಂದಿನ ಎರಡು ದಿನ ಅಲ್ಲ, ನೂರಾರು ದಿನ ಬದುಕಿ ಬಾಳೋ ಇದು ಜೀವನ ಇದು. ನೀನು ದುಡುಕಿ ಯಾವ ನಿರ್ಧಾರನೂ ತಕೊಂಬೇಡ. ನೋಡ, ಹುಡ್ಗಿ ಕಿವಿ ಕೇಳಿಸಲ್ಲ, ಎಲ್ಲನ ಬೇರೆ ಕಡೆ ನೋಡೋಣ. ನಿಂಗೇನು ವಯಸ್ಸೇನು ಮೀರೋಗಿಲ್ಲ.
ನನಗೂ ತಿಳಿದಮ್ಮ, ಒಂದಿನ ಎರಡು ದಿನ ಜೀವನ ಅಲ್ಲ ಅಂತ. ಆದರೂ ಪಾಪ ಅವರು ಗೋಳಾಡ್ತಾ ಇರೋದು ನೋಡಿದ್ರೆ ಮನ್ಸಿಗೆ ಯಾಕೋ ಬಲೆ ಬೇಜಾರಾಗೋಯ್ತಮ್ಮ. ಅವು ಬೇಜಾರಾಗೋಯ್ತು ಬೇಜಾರಾಗೋಯ್ತು. ಆ ಅಮ್ಮನ ಹುಡುಗಿಯವ್ರ ಅಮ್ಮನ ಎಷ್ಟು ಅಳ್ತಾ ಇದ್ಲು ತಿಳಿದಾ? ಹಾಂ,
ಒಂದಿನ ಅಳ್ತಾರೆ, ಎರಡು ದಿನ ಅಳ್ತಾರೆ, ನನ್ನ ಮಾತು ಕೇಳುವ.
ಅಮ್ಮ, ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ, ಮದುವೆ ಅಂತಾದರೆ ಆ ಹುಡುಗಿನೇ, ಇಲ್ಲ ಅಂತಂದರೆ ನಂಗೆ ಮದುವೆನೇ ಬೇಡ.
ಲೇ ಶಿವ, ನಿಂಗೆ ಒಪ್ತೇನೆ ಹುಡುಗಿ?
ಹ್ಞೂ, ಒಪ್ಕೆನ ರುದ್ರ.
ಅಲ್ಲ ನೋಡು, ತಿರ್ಗಿ ನಾಳೆ ಬೆಳಗ್ಗೆ ನೀನು ಪಶ್ಚಾತ್ತಾಪ ಪಡ್ಕೊಡ್ತು. ಕಿವಿ ಕೇಳಿಸಲ್ಲ ಹುಡುಗಿಗ, ಆಲೋಚನೆ ಮಾಡು.
ಆಲೋಚನೆ ಮಾಡಿದ್ದೀನಿ ರುದ್ರ, ಆಲೋಚನೆ ಮಾಡಿದ್ದೀನಿ. ಅಂಥವ್ರಿಗೇನೆ ಚೆನ್ನಾಗಿ ನೋಡ್ಕೊಬೇಕು ರುದ್ರ. ಚೆನ್ನಾಗಿರೋರ್ನ ಯಾರೋ ಬಂದು ಮದುವೆ ಮಾಡ್ಕೊಂಡು ಹೋಗ್ತಾರೆ, ಇಂಥವ್ರಿಗೆ ನಾವು ಬಾಳ್ಕೊಡ್ಬೇಕು. ನೀನು ನಾಲ್ಕಾರು ಕಡೆ ಓಡಾಡ್ತೀಯ, ಯೋಚನೆ ಮಾಡು.
ಯೋಚನೆ ಮಾಡೋದು ಅದು ಇದು ಎಲ್ಲ ಬೇಡ. ನಿಂಗೆ ಒಪ್ಕೆನಾ? ಒಪ್ಕೊಂಡಿದ್ಯಾ? ಮುಂದೆ ಏನೇ ತೊಂದರೆ ಆದ್ರೂ ಅನ್ಭೋಗ್ಸಕ್ ರೆಡಿ ಇದೆಯಾ?
ಏನು ತೊಂದರೆ ಆಗ್ತದಲ್ಲೇ ರುದ್ರ, ಏನು ತೊಂದರೆ ಆಗ್ತದ? ಮಾಮೂಲಿ ಮಾತಾಡೋದಕ್ಕಿಂತ ಅಷ್ಟು ಜೋರಾಗಿ ಮಾತಾಡಿದ್ರೆ ಅವ್ರಿಗೆ ಕೇಳಿಸ್ತದೆ. ಇವಾಗ ಎಂತೆಂಥ ಆಸ್ಪತ್ರೆಗಳು ಬಂದವೆ, ಹೋಗಿ ಆಸ್ಪತ್ರೆಗೆ ಮಿಷಿನ್ ಹಾಕ್ಸ್ಕೊಂಬಂದ್ರೆ ಆಯ್ತಪ್ಪ.
ಆಸ್ಪತ್ರೆಗೆ ಹೋಗಿ ಕಿವಿಗೆ ಮಿಷಿನ್ ಹಾಕ್ಸ್ಕೊಂಡ್ ಬರ್ಬೋದು, ಆದ್ರೆ ನಾಳೆ ಬೆಳಗ್ಗೆ ಹುಟ್ಟೋ ಮಕ್ಳು ಹಂಗೆ ಹುಟ್ಟಿದ್ರೆ ಏನ್ ಮಾಡ್ತೀಯ ನೀನು? ಏನ್ ಮಾಡ್ತೀಯ ಅಂತ?
ಇವಾಗ ನಮ್ಮಾಗಿರೋ ಮಾತೇ ಮಾತಾಡ್ಕೊಳ್ಳೋಣ, ಬೇರೆಯವ್ರ ಮಾತು ಬೇಡ. ನಮ್ಮ ಮನೆಗೆ ಯಾರೂ ಪೆದ್ರಿರಿಲ್ಲ. ಇವಾಗ ಚಿಕ್ಕವನು ಸರಸ್ವತಿ ಇಬ್ಬರು ಹಂಗೆ ಉಟ್ಬಿಟ್ಟವ್ರೆ. ಏನು ಮಾಡೋಕ್ಕತ್ತೈತೆ, ಏನು ಮಾಡೋಕ್ಕತ್ತದೆ ಅಂತ. ಇವಾಗ ಆ ಹುಡುಗಿ ಇವಾಗ ಹೆಣ್ಣು ನೋಡ್ಕೊಂಬಂದ್ರಲ್ಲ, ಅವ್ರ ಮನೆಗೆ ಯಾಕನ ಕಿವಿ ಕೇಳಿಸ್ತಿರುತ್ತಾ? ಅವ್ರ ಅಪ್ಪನ ಕಿವಿ ಕೇಳಿಸಲ್ಲ, ಅವ್ರ ಅಮ್ಮನ ಕಿವಿ ಕೇಳಿಸಲ್ಲ. ಆ ಹುಡುಗಿಗೆ ಏನೋ ಹೆಚ್ಚು ಕಮ್ಮಿ, ಅದನ್ನ ಡಾಕ್ಟ್ರ್ ಹತ್ರ ತೋರಿಸಿ ಸರಿ ಮಾಡ್ಬೋದು ಬಿಡು. ಮುಂದೆ ಆಗೋದನ್ನೆಲ್ಲ ಇವಾಗೇ ಹೇಳ್ಬಿಡಂಗವಳೆ. ಆ ಹುಡುಗಿ ಕನ ಕಿವಿ ಕೇಳಿಸಲ್ಲ ಸರಿನೇ. ಹಾಂ, ಎಂಥ ಪೆದ್ನು ನಮ್ಮ ಚಿಕ್ಕೋನು ಅಂತವನ ಜೊತೆಗೆ ಸಾವಿತ್ರಮ್ಮನ ಸಂಸಾರ ಮಾಡ್ತಾ ಇಲ್ಲ. ಹಾಂ, ಮಾತಾಡೆ, ಸಾವಿತ್ರಮ್ಮನ ಸಂಸಾರ ಮಾಡ್ತಾ ಇಲ್ಲ, ನಂಗೆ ಬೇಡ ಅವನು ಪೆದ್ನು, ನಾನೇ ಕಟ್ಕೊಬೇಕು ಅವನ್ನ ಅಂತ ಹೋಗಿದ್ದಿದ್ರೆ ಅವನ ಪಾಡು.
ಏನನ ಮಾಡ್ಕೊ ಹೋಗ್ರಪ್ಪ, ನನಗೆ ಬಂದದಿನ್ನ ಒಕ್ಕರ, ನಾನು ಹೇಳ್ಬೇಕಿನ್ನ ಅವಳ ಹತ್ರ.
ಅಮ್ಮ, ನೀನೇನು ದಿಗ್ ಬೀಳ್ಬೇಡ ಕದ್ರಿರಮ್ಮ. ನಾವ ರುದ್ರನು ನಾನು ಹೋಗಿ ಆಸ್ಪತ್ರೆಗೆ ತೋರ್ಸ್ಕೊಂಡ್ ಬರ್ತೀರಿ.
ಏನೋ ಮಾಡ್ರಪ್ಪ, ಮಾಡ್ರಿ.
ದೇವಮ್ಮ, ಶಿವನು ನಿಮ್ಮ ಯಜಮಾನ್ ಹೇಳ್ತಾ ಇರೋದು ಕರೆಕ್ಟ್ ಆಗತ್ತೆ. ಇವಾಗ ಸಾವಿತ್ರಮ್ಮನ ಚಿಕ್ಕವನ್ನ ಬೇಡ ಅಂದಿದ್ರೆ ಅವನ ಪಾಡು ಏನಾಗಿರುತ್ತೋ ಏನಾಗಿರುತ್ತಮ್ಮ? ಆ ಮಗುವಂಗೆಲ್ಲ ಈ ಮಗುನ ಅವನಿಗೆಲ್ಲ ಮಾತಾಡ್ಕೊಡ್ತಮ್ಮ.
ಹ್ಞೂ ಸರಿ ಬಿಡಪ್ಪ, ಇನ್ನು ನೀವೆಲ್ಲ ಒಪ್ಪಿದ್ಮೇಲೆ ನಾನು ಯಾಕೆ ಬೇಡ ಅಂತ ಕೆಟ್ಟೋಳಾಗ್ಲೆ? ಅದೇನಾಗ್ತದ ಆಗೋಗ್ಲಿ ಬಿಡು, ಇನ್ನೇನು ಮಾಡಕ್ಕಾಗ್ತದೆ. ಹೇಳ್ಬಿಟ್ಟು ಬಂದಿದ್ಯಾ ಮದ್ವೆ ದಿನ ನೋಡ್ರಿ ಅಂತ?
ಎಲ್ಲಮ್ಮ ನೀನು ಆಂಡಾಳಮ್ಮನು ಮುಂದ್ಕೊಂಡ್ ಬಂದ್ಬಿಟ್ಟಲ್ಲ, ಮುಂದ್ಕೊಂಡ್ ಬಂದ್ಬಿಟ್ಟೆ. ಇನ್ನು ನಿನ್ನ ಸಮಾಧಾನ ಮಾಡಿ ನಾ ಅವ್ರಿಗೆ ಹೋಗಿ ಹೇಳ್ಬೇಕಲ್ಲ. ಹಾಂ, ನಾಳೆ ಯಾವಾಗನ ಪಟೇಲಪ್ಪನ ಕೈಗೆ ಹೇಳ್ ಕಳಿಸ್ತೀನಿ ಬಿಡು. ಹಂಗಾದ್ರೆ ಆ ಹುಡುಗಿನ ಇರ್ಲಿನೇನಮ್ಮ?
ಇನ್ ನಿನ್ ಮದ್ವೆ ಅಂತ ಆದ್ರೆ ಆ ಹುಡುಗಿನೇ ಆಗೋದು ಅಂತ ನಿಮಗ ನಾನು ಇನ್ನೇನಪ್ಪ ಮಾಡ್ಲಿ? ಹಾ, ಇನ್ನೇನ್ ಮಾಡ್ಲಿ? ನನ್ನ ಮೇಲೆ ನಿಷ್ಠುರ ಮಾಡ್ಕೊಡ್ ನೀನು. ನಾನು ಇವಾಗ ಹೇಳ್ತಾ ಇದ್ದೀನಿ, ನನ್ನ ಮೇಲೆ ನಾನು ನಿಷ್ಠುರ ಮಾಡಿದೆ ಅಂದ್ರೆ ನಿಂಗೆ ಬೀಳ್ತವೆ ಏಟುಗಳು.
ಇಲ್ಲಮ್ಮ, ಇಲ್ಲ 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 ಇಲ್ಲ, ನಾನೇ ಇಷ್ಟಪಟ್ಟು ಮಾಡ್ಕೊಂತ ಇರೋದಲ್ಲ. ಇಲ್ಲ, ನಾನೇ ಯಾಕೆ ನಿಮ್ಮನ್ನ ನಿಷ್ಠುರ ಮಾಡಲಿ?
ಹ್ಞೂ, ಈ ಮಾತು ಚೆನ್ನಾಗಿ ಜ್ಞಾಪಕ ಇಟ್ಕೋ.
ಏನಪ್ಪ ಇವಾಗ ಸಂತೋಷ ಆಯ್ತೇನಪ್ಪ? ಹ್ಞೂ ತಾತ. ನಾಳೆ ಈರಮ್ಮನ ಮನ್ಕಂಗೆ ಹೋಗಿ ಬರೋಣ ನಡಿ. ಅವ್ರ ಪರಿಸ್ಥಿತಿಗಳು ಹೆಂಗವ ಏನೋ ನೋಡ್ಕೊಂಡು ಇಂಥ ದಿನ ಇತ್ತದಮ್ಮ ಮದುವೆ. ನಾವು ಹೇಳ್ ಕಳಿಸ್ತೀರಿ, ಅವಾಗ ಬಂದ್ಬಿಟ್ರಿ ಅಂತ ಹೇಳ್ಬಿಟ್ಟು ಬರೋಣ. ಇಬ್ಬರಿಗೂ ಒಂದೇ ಸಪ್ರ ಕೆಳಗೆ ಮಾಡಿಬಿಡೋಣ.
ಹ್ಞೂ ಸರಿ ಆಯ್ತು ಬಿಡು.
ಏ ಸರಸ್ವತಿ, ಸರಸ್ವತಿ.
ಏನತ್ತಿಕನ?
ಎತ್ತ ಇರೋದು ನೀನು?
ನಾನಾ ಚುನನಿ ಅವ್ರ ಮನೆಗೆ ಓದ್ತಾ ಇದ್ದೀನಿ.
ಅವ್ರ ಮನೆಗೆ ಹೋಗ್ಬೇಡಲ್ಲೇ, ಅವ್ರು ಒಯ್ತಾರೆ.
ಇಲ್ಲ ಇಲ್ಲ, ಅಮ್ಮನ ತುಪ್ಪ ಕೊಟ್ಟಿಲ್ಲ ಅಂತೆ, ಕಾಸು ಕೊಟ್ಟಿಲ್ಲ ಅಂತೆ ಚುನನಿ, ಅದಕ್ಕೆ ಈಟ ಮಾಡಕ್ಕೆ ಓದ್ತಾ ಇದ್ದೀನಿ. ನಂಗೆ ತುತ್ತಿ ಪಪ್ಪು ಅಂತೂ ಬುಡ್ಗುಂಡೆ ಬೇಕು, ಕಾಸು ಬೇಕು ನಂಕ ಅದಕ್ಕ.
ವಾ ಹೌದಾ? ನಡಿ ಹಂಗಾದ್ರೆ ನಾನು ಬರ್ತೀನಿ. ಕಾಸಿಸ್ಕೊಂಡೋಗಿ ಆ ಬುರ್ಗುಂಡೆ ತಗೊಳೋಣ.
ಹ್ಞೂ ಬಾ, ಹೋಗಲ್ಲ ನಾವು.
ಲೇ ಗೌರ್ನರ್ ತೋಟದಾಗ ಶೇಪ್ ಬಿಟ್ಟವೆ.
ಅದಾ ತೆಬಕಳು ಜಾತಿ ಬಿತ್ತವಾ?
ಹ್ಞೂ ಬಿಟ್ಟವೆ, ಹೋಗಿ ಕಿತ್ಕೊಂಬರೋಣ.
ಹ್ಞೂ, ಚುನನಿ ಜಯ ಮತ್ತೆ ಕಾಸಿಸ್ಕೊಂಬರ್ತೀನಿ ನಾನು.
ಹ್ಞೂ ನಡಿ ನಡಿ, ನಾನು ಬರ್ತೀನಿ ನಡಿ.
ಚುನನಿ, ಚುನನಿ, ದಯಮ, ದಯಮ. ಹೈ, ಏನಕ್ಕೆ ನಮ್ಮನೆ ಬಂದಿರ್ ನೀವು ಇಬ್ರನ್ನ? ಹಾ ಏ ಚುನನಿ, ನಮ್ಮ ಅಮ್ಮನ ಹೇಳಿದ್ದು ತುಪ್ಪದ ತಾಟ್ ಕೊಡ್ಬೇಕಂತೆ. ನೀನು ತುಪ್ಪ ತಗೊಂಬಂದಿದ್ದಂತಲ್ಲ ನಮ್ಮ ಅಮ್ಮನ ಹತ್ರ, ಅದು ತಾಟ್ ಕೊಡ್ಬೇಕಂತೆ. ಕಾಸೆಲ್ಲ ಕಟ್ಟಲ್ಲ, ಹೋಗಿ ಇಲ್ಲಿಂದ. ಓ ಕಾಸು ಬಂದಳು ತಡಿ, ಕಾಸು ನಿಮ್ಮ ಅಮ್ಮನ ಯಾವ ಕಾಲದಾಗಂತೆ ತುಪ್ಪ ಕೊಟ್ಟಿರೋದಂತ? ಹಾ ಯಾವ ಕಾಲದಾಗೆ ಕೊಟ್ಟಿರೋದು? ಅವತ್ತು ನಮ್ಮ ದೊಡ್ಡನ ಜಗಳ ಆಡಿದ್ದಲ್ಲ ಅವಾಗ ಕೊಟ್ಟಿರೋದಂತೆ. ನೀನು ಇವಾಗ ತಾಟ್ ಕೊಡು, ಅದು ಬೇಕು ನಂಕ. ನಾನಾಕೆ ಕೊಡ್ಲಿ? ನಾನಾಕೆ ಕೊಡ್ಲಿ ನಿಮ್ಗೆ ಕಾಸುಗಳು? ನೀ ಅಂಕಿತ ಒಯ್ದ, ಇನ್ ಚಿಕ್ಕವನು ಅಂಕಿತ ಒಯ್ದ, ಆಮೇಲೆ ಅವ್ನು ರುದ್ರಿಂದ ಹಸುವು ನಾನು ತುಳಿತು. ಆಸ್ಪತ್ರೆಗೆ ಹೋಗಿಲ್ಲ ನಾನು. ಹಾ ಆ ಕಾಸೆಲ್ಲ ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ ಆ ಕಾಸೆಲ್ಲ? ಯಾವುದು ಕೊಡಲ್ಲ ನಾನು. ಹೋಗಿ ಹೇಳೋಗ್ ನಿಮ್ಮ ಅಮ್ಮಂತ. ಕೊತ್ತಿಯ ಕೊಡಲ್ಲ, ತಿರ್ಗಾ ಏತಲ್ ತಿಂತೀಯ ನನ್ನ ಕೈಗ.
ಯಾಕೆ ಅವತ್ತು ತುಪ್ಪ ತಂದು ಚೆನ್ನಾಗಿ ತಿಂದಿಲ್ಲ ನೀವು, ನೀನು ನಿಮ್ಮ ಅಮ್ಮನ? ಹಾಂ ಇವಾಗ ಕಾಸುಗಳು ಕೊಡಲ್ಲ ಅಂತ ಹೇಳ್ತಾ ಇದ್ದೀರಾ? ಕೊಡೋ ಕಾಸುಗಳು.
ಕೊಡಲ್ಲ ನಾನು, ಕೊಡಲ್ಲ ಕಾಸುಗಳು. ಯಾಕೆ ಕೊಡ್ಬೇಕು ನಿಮ್ಕ? ಯಾಕೆ ಕೊಡ್ಬೇಕು ಹೇಳ? ನಾನು ಕೊಡಲ್ಲ, 1 ರೂಪಾಯಿ ಕೊಡಲ್ಲ. ಅದೇನ್ ಮಾಡ್ತೀರಾ ಮಾಡ್ಕೊಳ್ರಿ.
ವಾ ಹಂಗೇನಾ?
ಏನು ಮಾಡ್ತೀರಾ ಮಾಡ್ಕೊಳ್ರಿ, ನಮ್ಗೆ ಕೇಳೋದು ಏನು ಮಾಡ್ಬೇಕಂತ.
ಏನ್ ಮಾಡ್ತೀರಾ? ಒಯ್ತೀರಾ ನನ್ನನ್ನ? ಹಾ, ಒಯ್ತೀರಾ? ನಾವ್ಯಾಕ ನಿನ್ನ ಒಯ್ಯೋದು? ನಮ್ ಜೊತೆ ಏನ್ ಮಾಡ್ಬೇಕಂತ ಮಾಡ್ತೀವಿ ನಾವು. ಅದೇನ್ ಮಾಡ್ಕೊಂತೀರಾ ಮಾಡ್ಕೋಗ್ರೆ, ನಾನು ಕೊಡಲ್ಲ. ತಿತನ ನರಿ ಓನ, ನರಿ ಓನ.
ಬರೇ ಬಾ.
ತಿತಣ ಎತ್ತ ಬಂದಿದ್ಯಾ?
ಇರು, ಎತ್ಕೊಂಬರ್ತೀನಿ.
ಅಯ್ಯಯ್ಯೋ ತಿಕ್ಕನ ತುನಾನಿ ಅವ್ರ ಅಮ್ಮನ್ ಜಯಮ್ಮನವಳಲ್ಲ ತತ್ತೋಗ್ತೊಳ್ಳಲ್ಲ ಪಾಪ.
ಉಣೆ ಸರಸ್ವತಿ ಸತ್ತೋಗ್ಬಿಟ್ಟವಳೆ ನೋಡು, ಅದಕ್ಕೆ ಮನೆ ಮುಂದೆ ಬೆಂಕಿ ಹಾಕಿದ್ದೀರಿ ನಾವು, ಏನೇ ಮಾಡೋದು?
ಏ ಇದ್ಯಾಕಮ್ಮ ಸರಸ್ವತಿಯ, ಸುನಂದಿ ಅವ್ರ ಮನೆ ಮುಂದೆ ಬೆಂಕಿ ಹಾಕಿದ್ದೀರಿ?
ಪಾಪನ್ ತಾತ, ಜಯಮ್ಮನ ಸತ್ತೋಗ್ಬಿಟ್ಲು, ಅದಕ್ಕೆ ಅವ್ರ ಮನೆಗೆ ಯಾರು ಗಂಡು ದಿಕ್ಕಿಲ್ಲಲ್ಲ, ಅದಕ್ಕೆ ನಾನು ನಮ್ಮ ಸರಸ್ವತಿ ಮನೆ ಮುಂದೆ ಬೆಂಕಿ ಹಾಕಿದ್ದೀರಿ.
ಅಯ್ಯೋ ಹೋಗ್ಬಿಟ್ಲ ಜಯಮ್ಮನ. ಅಯ್ಯೋ ಅವಳು ಪಾಸ್ಕೂಲ ಚೆನ್ನಾಗೇ ಇದ್ಲಲ್ಲ ಚಿಕ್ಕೋನೆ, ಏನಾಯ್ತಲೆ ಗುಂಡ್ಕಲ್ಲಿದ್ದಂಗಿದ್ಲು?
ಹೋಗ್ಬಿಟ್ಲು ಪಾಪನ್ ತಾತ, ಹೋಗ್ಬಿಟ್ಲು, ಏನು ಮಾಡೋಕ್ಕಾಗಲ್ಲ, ಆಯುಷ್ ಅಷ್ಟೇ ಇದ್ದಿದ್ದು ಅನ್ಸ್ತದೆ, ಹೋಗ್ಬಿಟ್ಲು.
ಅಯ್ಯೋ ಬೋಲೆ ಬೇಮಿ ಕಂಡಿದ್ನಲ್ಲ ಅವಳ ಮೇಲೆ, ಅನ್ಯಾಯವಾಗಿ ಹೋಗ್ಬಿಟ್ಲೇನೋ ಚಿಕ್ಕೋನೆ. ಸುನಂದಿ ಎತ್ತೋದ್ಲ?
ಒಳಗೆ ಅಳ್ತಾವಳೆ.
ಅಯ್ಯೋ ಪಾಪ, ಅವಳಕ್ಕೂ ಮದುವೆ ಸೆಟ್ ಮಾಡಿದ್ನ ಅವನು ಪಟೇಲ್ಗಾನು, ಇನ್ಯಾರಪ್ಪ ಅವಳು ದಿಕ್ಕುವ? ಹೋಗ್ಲಿ ಬಿಡ, ನಾನೇ ನೋಡ್ಕೊಂತೀನಿ ಸುನಂದಿನ.
ನೋಡ್ಕ ನೋಡ್ಕ ಪಾಪನ್ ತಾತ, ನೀನೇ ನೋಡ್ಕ.
ಅಯ್ಯೋ ಸುನಂದಿ, ನಿಮ್ಮ ಅಮ್ಮನ ಹೋಗ್ಬಿಟ್ಲಂತಲ್ಲೇ. ಅಯ್ಯೋ ನಿಂಗೆ ಇನ್ಯಾರೇ ದಿಕ್ಕು, ಒಳ್ಳೆ ಕೆಲಸ ಆಗೋಯ್ತೆ. ಹೋಗ್ಲಿ ಬಿಡಮ್ಮ, ನಾನೇ ನೋಡ್ಕೊಂತೀನಿ ನಿನ್ನ, ಇನ್ನೇನು ಮಾಡೋಕತ್ತದೆ. ಹೋಗೋಳು ಹೋದ್ಲು.
ಲೈ ಪಾಪ್ಯ, ಏನ್ ಹಂಗಂತ ಇದ್ಯಾ? ನಮ್ಮಮ್ಮನ್ ಏನಾಗದೆ?
ಲೇ ನಿಮ್ಮ ಅಮ್ಮನ ಹೋಗ್ಬಿಟ್ಲಂತಲ್ಲೇ ಸುನಂದಿ. ನೋಡು ಚಿಕ್ಕವನು ಸರಸ್ವತಿ ಪಾಪ ಮನೆ ಮುಂದೆ ಬೆಂಕಿ ಹಾಕವ್ರೆ.
ಲೈ ಇದ್ಯಾಕ್ರಿ ನಮ್ಮನೆ ಮಕ್ಳಿಗೆ ಬೆಂಕಿ ಹಾಕಿರೋದ್ ನೀವು? ಏನ್ ಬಂದಿರೋದ್ ನಿಮ್ಕ ಬರ್ಬರ್ತು? ನಿಮ್ಮ ಅಮ್ಮನ್ ಸತ್ತೋಗಳೆ, ಅದಕ್ಕೆ ಬೆಂಕಿ ಹಾಕಿದ್ರಿ. ನಮ್ಮ ಅಮ್ಮನ್ ಸತ್ತೋಗಳೆ. ಲೈ ಇರ್ರೆ ಬರ್ತೀನಿ ಇರ್ರೆ. ಮುಂದುವರಿಯುವುದು.